ನಮಸ್ಕಾರ ವೀಕ್ಷಕರೇ, Ganga Aduge Mane ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಾಗ ಅಕ್ಕಿ paddu ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಅಕ್ಕಿ paddu ಮಾಡ್ಕೊಳಕ್ಕೆ ಬೇಕಾಗುವ ಸಾಮಗ್ರಿಗಳು:
ಒಂದು ಕಪ್ ರೇಷನ್ ಅಕ್ಕಿ, ಇವು ಒಂದು ಕಪ್ ಉದ್ದಿನಬೇಳೆ, ಸ್ವಲ್ಪ ಸಕ್ಕರೆ, ಸ್ವಲ್ಪ ಮೆಂತ್ಯಕಾಳು, ಒಂದು ಸ್ವಲ್ಪ ಉಪ್ಪು. ಇವು ರೇಷನ್ ಅಕ್ಕಿ ನೋಡ್ರಿ, ಒಂದು ಬಟ್ಲ ತೊಗೊಂಡಿನಿ ನಾನೀಗ. ಇದು ಬಟ್ಲಿಂದ ಇನ್ನೊಂದು ಬಟ್ಲ ತೊಗೋಬೇಕು, ಎರಡು ಅದ ನೋಡ್ರಿ. ಇದು ಉದ್ದಿನಬೇಳೆ ತೊಗೋಬೇಕು, ಇದ ಕಪ್ಪಿಲ್ಲ ಏನು ಇದನ್ನ ಇಷ್ಟು ತೊಗೋಬೇಕು ನೋಡ್ರಿ, ಸಾಕು. ಇದು ಇವು ಎರಡು ಅದಾವ್ರಿ. ಇದು ಅರ್ಧ ಕಪ್ ತೊಗೋಬೇಕು, ಅರ್ಧ ಕಪ್ಪಿನ ಸ್ವಲ್ಪ ತೊಗೋಬೇಕು ರೀ. ಇದು ಭಾಳ ಆಕೈತಲ್ಲ, ಇವೆಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇದ್ರಾಗ ಈ ಮೆಂತ್ಯಕಾಳು ತೊಗೊಂಡಿವಲ್ರಿ, ಇವನ್ನ ಹಾಕ್ಕೋಬೇಕು. ಇದ್ರಾಗ ಕಲರ್ ಬರ್ತೈತಿ, ಗಮ್ಮನ್ ಚಲೋ ಇರ್ತೈತಿ ಅಂತ ಹಾಕ್ಕೊಳ್ಳೋದು. ಇವನ್ನ ಇಷ್ಟು ಹಾಕೊಂತೀನಿ ನೋಡ್ರಿ. ಅವನ್ನ ಇವನ್ನ ಎಲ್ಲ ಮಿಕ್ಸ್ ಮಾಡಿ ಇವನ್ನ ನೀರು ಹಾಕಿ ತೊಳಿಬೇಕ್ರಿ. ಸ್ವಚ್ಛ ತೊಳೆದು ಇವತ್ತು ಈ ಬೆಳಗ್ಗೆ ಹನ್ನೊಂದು ಗಂಟೆ ಹಿಂಗೆ ನೆನೆಸಿಟ್ಕೊಂಡ್ರೆ ರಾತ್ರಿ ಎಂಟು ಗಂಟೆ ಸುಮಾರು ಇವನ್ನ ಹಿಟ್ಟು ರುಬ್ಕೋಬೇಕ್ರಿ ಮಿಕ್ಸಿ ಒಳಗೆ. ರುಬ್ಕೊಂಡು ಇವತ್ತು ಹಾಕೊಂಡಿವಲ್ರಿ, ನಾಳೆ ಮಾಡೋದಿತ್ತಂದ್ರೆ ನಾಷ್ಟ ಅದು ರಾತ್ರಿನ ಎಲ್ಲ ರೆಡಿ ಮಾಡಿ ಹಿಟ್ಟು ಇಟ್ಕೋಬೇಕು. ಒಂದು ಪ್ಲೇಟ್ ಮುಚ್ಚಿ ಇಟ್ಕೊಂಬಿಡ್ಬೇಕು ಹಿಂಗೆ. ಇವನ್ನೆಲ್ಲ ತೊಳೆದು ಇವನ್ನೆಲ್ಲ ಹಿಂಗೆ ಮಿಕ್ಸ್ ಮಾಡ್ಕೊಂಡು ಒಂದು ಸರಿ ತೊಳೆದು ಮುಚ್ಚಿಟ್ಬಿಡ್ಬೇಕು ನೋಡ್ರಿ. ಎಂಟು ಗಂಟೆ ತನಕ ನೆನಿತಾವೆ ಇವೆಲ್ಲ. ಇವನ್ನೆಲ್ಲ ತೊಳ್ಕೊತೀನಿ ನೋಡ್ರಿ ನಾನು ನೀರು ಹಾಕಿ. ಡಸ್ಟ್ ಇರ್ತೈತಲ್ಲ ಹೊಕ್ಕೈತೆ ಅಂದ್ರೆಲ್ಲ. ಇವನ್ನ ಒಂದು ಸರಿ ಹಿಂಗೆ ಚಲೋ ಅಂತ ತೊಳೆದು ಮತ್ತೊಂದು ಸರಿ ಚಲೋ ನೀರು ಹಾಕಿ ಇಟ್ಬಿಡ್ಬೇಕು ನೋಡ್ರಿ. ಇವನ್ನೆಲ್ಲ ನೀರು ತೊಗೊಂಬಿಡ್ತೀನಿ ನೋಡ್ರಿ. ಇವೆಲ್ಲ ನೀರು ತೊಗೊಂಬಿಡ್ತೀನಿ ನಾನು. ಈ ಮತ್ತೆ ಚಲೋ ನೀರು ಹಾಕಿ ಇಟ್ಬಿಡ್ಬೇಕು ನೋಡ್ರಿ ಮುಚ್ಚಿ. ಇವನ್ನ ಅವಾಗ ಅವಾಗ ನೋಡ್ತಿರ್ಬೇಕು ನೋಡ್ರಿ. ಇವು ನೆನೆದು ಇವು ಉಬ್ತಾವಲ್ಲ, ಮತ್ತಷ್ಟು ನೀರು ಹಾಕಿ ಇಡ್ಬೇಕು ನೋಡ್ರಿ ಮುಚ್ಚಿ. ಈಗ ನಾನು ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡ್ತೀನಿ ರೀ. ಈಗ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡೋಣ್ರಿ. ರಾತ್ರಿ ಎಂಟು ಗಂಟೆ ಮಟ್ಟ ನೆನಿತಾವು, ಆಮೇಲೆ ಹಿಟ್ಟು ಹಾಕ್ಕೊಳ್ಳೋಣ. ಇವಾಗೆಲ್ಲ ನೆಂದವ್ ನೋಡ್ರಿ. ಈಗ ಇದನ್ನ ಮಿಕ್ಸಿ ಮಾಡ್ಕೊಂಬರೋಣ. ಇವಾಗ ಈಗ ನಾ ಮಿಕ್ಸಿ ಹಾಕೊಂಬರ್ತೀನಿ ರೀ ಇದನ್ನು.
ಅಕ್ಕಿನ ಮಿಕ್ಸಿ ಮಾಡ್ಕೊಂಡಿನಿ ನೋಡ್ರಿ ನಾನು. ಹಿಂಗಾಗೈತೆ ನೋಡ್ರಿ ಇದು ಹಿಟ್ಟು, ಹಿಂಗಾಗೈತೆ ನೋಡ್ರಿ. ಈಗ ಒಂದು ಪ್ಲೇಟ್ ಮುಚ್ಚಿಟ್ಬಿಡೋಣ್ರಿ. ಈಗ ಇದು ಗಾಳಿ ಆಡಬಾರ್ದು ನೋಡ್ರಿ, ಅಂದ್ರೆ ಅದು ಗಾಳಿ ಆಡ್ತೆ ಅಂದ್ರೆ ಇದಾಗ ಉಬ್ಬಾಗಿಲ್ಲ ಅದು ಹಿಟ್ಟು. ಹಿಂಗೆ ಒಂದು ಪ್ಲೇಟ್ ಮುಚ್ಚಿಬಿಡ್ಬೇಕು ನೋಡ್ರಿ ಅದಕ್ಕೆ, ಅಂದ್ರೆ ಉಬ್ತೈತಿ ಹಿಟ್ಟು, ಪಡ್ಡೆಲ್ಲ ಮೆತ್ತಗೆ ಬರ್ತಾವು. ಅಂದ್ರೆ ಒಂದು ರಾತ್ರಿ ರಾತ್ರಿ ಹಾಕಿರ್ತೀವಲ್ರಿ, ಬೆಳಿಗ್ಗೆ ತನಕ ತೆಗಿಬಾರ್ದನ್ನ.
ಏನು ನೋಡ್ರಿ, ಬೆಳಗ್ಗೆ ತಗ ಆಗೈತಿ ಈಗ ಅದು. ಈಗ ಹಿಂಗಾಗೈತೆ ನೋಡ್ರಿ ಇದು ಹಿಟ್ಟು. ನೋಡ್ರಿ ಎಷ್ಟು ಉಬ್ಬೈತಿ. ಉಪ್ಪು ಒಂದು ಸ್ವಲ್ಪ ಸಕ್ಕರೆ ಹಾಕೋಬೇಕು ನೋಡ್ರಿ ಅದಕ್ಕೆ. ಅಂದ್ರೆ ಸಕ್ಕರೆ ಹಾಕೊಂಡ್ರೆ ಕಲರ್ ಬರ್ತಾವೆ. ಒಂದಿಷ್ಟ ಸಕ್ಕರೆ ಹಾಕೋಬೇಕು ನೋಡ್ರಿ. ಹಿಟ್ಟು ಎಷ್ಟು ಇರ್ತೈತಿ ನೋಡ್ಬೇಕ್ರಿ, ಅದ್ರ ಮ್ಯಾಗ ಇಷ್ಟು ಹಾಕ್ಕೊಂತೀನಿ ನೋಡ್ರಿ ನಾನು. ಇದು ಉಪ್ಪು ಒಂದು ಇಷ್ಟು ಹಾಕ್ಕೊಂತೀನಿ ನೋಡ್ರಿ. ಇದನ್ನು ಚೆಂದಾಗಿ ಮಿಕ್ಸ್ ಮಾಡೋಣ್ರಿ ಎಲ್ಲ. ಈಗ ನೋಡೋಣ paddu ಹೆಂಗೆ ಹಾಕೊಳ್ಳೋದಂತ. ಈಗ ಮೊದಲು ಗ್ಯಾಸ್ ಹಚ್ಕೊಳ್ಳೋಣ್ರಿ. ಇದನ್ನು ಪಡ್ಡಿನ ಮನೆ ಇಟ್ಕೊಳ್ಳೋಣ. ಇದನ್ನು ಅಷ್ಟಕ್ಕಿದ್ದು ನೋಡ್ರಿ. ಹಿಂಗೆ ಇವೆಲ್ಲಕ್ಕೂ ಎಣ್ಣೆ ಹಾಕ್ಕೋಬೇಕು ನೋಡ್ರಿ ಸ್ವಲ್ಪ ಸ್ವಲ್ಪ, ಅಂದ್ರೆ ಬೇಗನೆ ಏಳ್ತಾವೆ. paddu ಹಾಕೊಳ್ಳೋಣ ನೋಡ್ರಿ ಈಗ. ಈಗ ಸ್ವಲ್ಪ ಸ್ವಲ್ಪ ಹಾಕೋಬೇಕು ನೋಡ್ರಿ. ಅವು ಉಬ್ತಾವಲ್ಲ, ಫುಲ್ ಹಿಂಗೆ ಬಂದ್ಬಿಡ್ತಾವ ಮೇಲೆ ನೋಡ್ರಿ ಹೆಂಗೆ ಹಾಕೋತೀನಿ. ಹಿಂಗೆ ಇದನ್ನು ಮುಚ್ಚಿಬಿಡೋಣ್ರಿ. ಎರಡು ನಿಮಿಷ ಬೇಯ್ಲಿವು, ಮುಚ್ಚಿಬಿಡೋಣ ಇದನ್ನ ಮ್ಯಾಲೆ. ಈಗ ಎರಡು ನಿಮಿಷ ಆಗೈತೆ ನೋಡ್ರಿ. ನೋಡ್ರಿ ಹೆಂಗೆ ಬಂದಾವ ಮ್ಯಾಲೆ ಉಬ್ಬ್ಯಾವು, ಹಿಟ್ಟು ಸಾಫ್ಟ್ ಆಗೈತೆ ಅದು. ಇದು ನಾಷ್ಟಿಕ್ದು ಇದು ಇರ್ತೈತಲ್ರಿ, ಇಂಥದ್ದೊಂದು ಕಟ್ಟಿಗೆ ತಗೋಬೇಕು ನೋಡ್ರಿ. ನಾಷ್ಟಿಕ್ ಹಂಚ್ ಮತ್ತದು ಕೆಟ್ಟು ಹೋಗ್ಬಿಡ್ತೈತಿ ಎಲ್ಲ. ಸ್ಪೂನಿಲೆ ತಕ್ಕೋಬಾರ್ದು ನೋಡ್ರಿ. ಪಡ್ಡಿನ ಮನೆ ಎಲ್ಲ ನಾಷ್ಟಿಕ್ ಹೋತಂದ್ರೆ ಅವು ಪಡ್ಡ ಏಳಂಗಿಲ್ಲ. ಅದಕ್ಕೆ ಇಂಥ ಕಟ್ಟಿಗೆಲೇನ ತಕ್ಕೋಬೇಕು ನೋಡ್ರಿ. ಎಲ್ಲಿ ಹತ್ತಂಗಿಲ್ಲ ನೋಡ್ರಿ, ಒಂದು ಮನೆಗೆ ಅದಕ್ಕೂ ಹತ್ತಂಗಿಲ್ಲ ಪಡ್ಡಿನ ಮನೆಗೆ. ಹೆಂಗೆ ಹೇಳ್ತಾನೆ ನೋಡ್ರಿ ಪಟ್ ಪಟ್. ಹಿಂಗೆ ತಿರುಗಿಸಿ ಹಾಕೊಂಬಿಡೋಣ್ರಿ ಎಲ್ಲ ಅಷ್ಟನ್ನ. ನಾ ಸೋಡಾ ಪಡ ಏನು ಹಾಕ್ಕೊಂಡಿಲ್ಲ ನೋಡ್ರಿ, ಸೋಡಾ ಇಲ್ದನ ಮಾಡೈತಿ ಇವನ್ನೆಲ್ಲ. ಒಂದು ಎರಡು ನಿಮಿಷ ಆದ್ರೆ ಸಾಕು ನೋಡ್ರಿ. ಎಲ್ಲ ಹೊರಗನು ಬೇಯ್ದಿರ್ತಾವ, ಒಂದು ನಿಮಿಷನಾಗ ಬೇಯ್ತಾವ್ರಿ ನೋಡ್ರಿ. ಈ ಥರ ಕಲರ್ ಬರ್ಬೇಕು ನೋಡ್ರಿ. ಭಾಳವೇನು ತಿರುಗಿಸಿ ಹಾಕ್ಕೊಂಡಿಂದ ಲೇಟ್ ಮಾಡಬಾರ್ದು ನೋಡ್ರಿ. ಫಸ್ಟ್ಗೆ ಬೇಯ್ದಿರ್ತಾವೆ ನೋಡ್ರಿ. ಹಂಗೆ ಒಂದು ನಿಮಿಷ ಹೊಳಿಸಿ ಹಾಕೊಂಬಿಡ್ಬೇಕು. ಬೈದಾವ ನೋಡ್ರಿ, ಬೈದಿದ್ದೆಲ್ಲ ಗೊತ್ತಾಗುತ್ತೆ ಬಂದಾವು. ಇವನ್ನ ತಕೊಂಬಿಡೋಣ್ರಿ ಒಂದು ಪ್ಲೇಟಿಗೆಲ್ಲ. ಈಗ paddu ನೋಡ್ರಿ ಎಷ್ಟು ಸಾಫ್ಟ್ ಆಗ್ಯಾವ ಇವು. ಈ ಥರ ಆಗ್ಯಾವ ನೋಡ್ರಿ, ಎಷ್ಟು ಮೆತ್ತಗಾಗ್ಯಾವ ನೋಡ್ರಿ. ನೋಡ್ರಿ ಈ ಥರ ಆಗ್ಯಾವ ನೋಡ್ರಿ, ಹೆಂಗೆ ಬೇಯ್ದಾವ ನೋಡ್ರಿ. ಒಳಗೆ ಈ ಕಲರ್ ಚೇಂಜ್ ಆಕ್ಕಾವ ನೋಡ್ರಿ, ಬೇಯ್ದಿರ್ತಾವಲ್ಲ ನೋಡ್ರಿ ಎಷ್ಟು ಮೆತ್ತಗಾಗ್ಯಾವ ಇವು. ಈ ಥರ ಆಗ್ಯಾವ ನೋಡ್ರಿ. ನೀವು ಒಂದ್ಸಲ ಮಾಡ್ಕೊಂಡು ತಿಂದು ಟೇಸ್ಟ್ ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ. ಹಂಗೆ ವಿಡಿಯೋ ಇಷ್ಟ ಆದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.